ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ! ವೇತನ ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಗುತ್ತಿಗೆ ಪಡೆದ ಏಜೆನ್ಸಿಗೆ ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು. ಕಾರ್ಮಿಕರಿಗೆ ತೊಂದರೆ ಕೊಡುತ್ತ ಅಧಿಕಾರಿಗಳಿಗೆ, ಗುತ್ತಿಗೆ ಪದ್ಧತಿ ತಗೋದ ಏಜೆನ್ಸಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಛತ್ರಪತಿ ಶಿವಾಜಿ ಮಹಾರಾಜ್ ಅವರಿಗೆ.
ಮೊದಲನೇದಾಗಿ ನಾವು ಮಹಾನಗರ ಪಾಲಿಕೆಯಿಂದ ಸುಮಾರು 27, 28 ವರ್ಷದಿಂದ ಇಲ್ಲಿ ಸೇವೆ ಸಲ್ಲಿಸ್ತಾ ಬಂದಿದ್ದೇವೆ. ನಮಗೂ 2006ರಿಗೆ ಕರ್ನಾಟಕ ಜಲಮಂಡಳಿಗೆ ಹಸ್ತಾಂತರ ಮಾಡಿದರು. ಅಲ್ಲಿವರೆಗೆ ನಮಗೇನು ತೊಂದರೆ ಇರೋಕ್ಕಿಲ್ಲ. ಕರ್ನಾಟಕ ಜಲಮಂಡಳಿಯವರು ನಮಗೆ 2021ರವರೆಗೂ ಅವರು ನಮ್ಗೆ ಯಾವುದೂ ತೊಂದರೆ ಕೊಡಲಿಲ್ಲ. ಆದರೆ 2021ರಿಂದ ಬೆಳಗಾವಿಯನ್ನು 20/7 ಮಾಡಲಿಕ್ಕಾಗಿ L&T ಕಂಪ್ನಿಗೆ ಗುತ್ತಿಗೆ ನೀಡೋದ್ರಿಂದ ನಮ್ಮದು ಸುಮಾರು 350 ಕಾರ್ಮಿಕರಿಗೆ ಭಾಳ ತೊಂದರೆ ಆಗ್ತಾಯಿದೆ. ಈಗ ಇವತ್ತು ನಾವು ಇದು ಪ್ರತಿಭಟನೆ ಮಾಡಲು ಕಾರಣ ಏನಂದರೆ, ನಮಗೆ ಇಲ್ಲಿ ಕೆಲವೊಂದು ಏಜೆನ್ಸಿಯಿಂದ ಮಲತಾಯಿ ಧೋರಣೆ ಆಗ್ತಾ ಇದೆ. ಏನಾಗ್ತಾ ಇದೆಯಪ್ಪ ಅಂದರೆ, ನಾವು ಕೇಳೋದು ನ್ಯಾಯಬದ್ಧವಾಗಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಪ್ರತಿಯೊಬ್ಬರಿಗೆ ನ್ಯಾಯ ಕೇಳಕ್ಕೆ ಹಕ್ಕು ಕೊಟ್ಟಿದ್ದಾರೆ. ನಾವು ಇವ್ರಿಗೆ ಏನು ಕೇಳ್ತಾ ಇಲ್ಲ. ನಾವು ದುಡಿದ ಸಂಬಳವನ್ನು ಕಾನೂನು ರೀತಿಯಿಂದ ಆಗಿ ಲೇಬರ್ ಕೋಡ್ ಆ್ಯಕ್ಟ್ ಪ್ರಕಾರ ಏನಿದಿಲ್ಲ, 5 ತಾರೀಕೊಳಗೆ ನಮ್ಗೆ ಏನು ಕೊಡಬೇಕೈತಿಲ್ಲ, ಅದು ಕೊಡ್ತಾ ಇಲ್ಲ. ಇವರಿಗೆ ಸುಮಾರು ಸಲ ನಾವು ಮನವಿಯನ್ನು ಮಾಡಿದ್ದೇವೆ. ಮಾನ್ಯ ಉಸ್ತುವಾರಿ ಸಚಿವರಾದ ಸತೀಶ್ ಅಣ್ಣ ಜಾರಕಿಹೊಳಿಯವರಿಗೂ ನಾವು ಮನವಿ ಮಾಡಿ ಕೊಟ್ಟು, ಆಮೇಲೆ ಮಾಜಿ ಮಹಾಪೌರಾದ ಸವಿತಾ ಕಾಂಬ್ಳೆಯವರಿಗೂ ನಾವು ಕೊಟ್ಟಿದ್ದೇವೆ. ಹಾಗೆ ಮಹಾನಗರ ಪಾಲಿಕೆ ಆಯುಕ್ತೆಯಾದ ನಮ್ಮ ಶುಭಾ ಮೇಡಮ್ ಅವರಿಗೂ ನಾವು ಮನವಿ ಕೊಟ್ಟಿದ್ದೇವೆ. ಆದರೂ ನಮ್ಮದು ಇನ್ನೂವರೆಗೆ ನಮ್ಮದು ಮಹಾನಗರ ಪಾಲಿಕೆಯಿಂದ ಏನು ನಾವು ಕರ್ಮಚಾರಿ ಇಲ್ಲಿ L&Tಗೆ ವರ್ಗಾವಣೆ ಆಗಿದ್ದಿಲ್ಲ, ಆವಾಗಿಂದ ನಮಗೆ ಇವರು ಭಾಳ ಮಲ್ತಾಯಿ ಧೋರಣೆ ಮಾಡಿ ತ್ರಾಸು ಕೊಡ್ತಾ ಇದ್ದಾರೆ. ನಮ್ಮ ಅಳುವನ್ನು ಇವರು ಯಾರೂ ಕೇಳಲಿಕ್ಕೆ ತಯಾರಿಲ್ಲ. ಇವರು ಪ್ರತಿಯೊಂದು ಸಲ ಅವ್ರ ವೈಯಕ್ತಿಕ ಕಾರಣ ಹೇಳ್ತಾರೆ. ಆ ಕಾರಣದಿಂದ ನಮ್ಮ ಕುಟುಂಬ ನಡಿಬೇಕಲ್ವಾ?
ಈಗ ಮಹಾನಗರ ಪಾಲಿಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದರೂ ಹಿಂದೆ ಯಾವ ಸಮಸ್ಯೆ ಆದಾಗ ಭಾಗವಹಿಸಿದಾರಾ? ಏನಾದರೂ ರೆಸ್ಪಾನ್ಸ್ ಮಾಡಿದಾರೆ ಹೇಗೆ?
ಅವಾಗ ಮಾಡ್ತಾ ಇದ್ರು. ನಮ್ದು ಏನು ಇದ್ರು ಇಮಿಡಿಯೇಟ್ಲಿ ನಮಗೆ ಮಾಡಿ ನಮ್ದು ಏನೈತಿ ಮಾಡಿ ಕೊಡ್ತಿದ್ರು. ಅವಾಗೇನು ತೊಂದರೆ ಇಲ್ಲ. ವಾಟರ್ ಬೋರ್ಡ್ ಇದ್ದಾಗ 10 ತಾರೀಕು ಒಳಗೆ ಪೇಮೆಂಟ್ ಮಾಡ್ತಾ ಇದ್ರು. ಏನರ ಈಗ ಮುಂಚಿತವಾಗಿ ಹಬ್ಬ ಹುಣ್ಣಿಮೆ ಬಂದಿದ್ರು ನಮಗೆ ಅಡ್ವಾನ್ಸ್ ಪೇಮೆಂಟ್ ವ್ಯವಸ್ಥೆ ಮಾಡ್ತಾರೆ, ಇಲ್ಲ ಫುಲ್ ಪೇಮೆಂಟ್ ಹಾಕ್ತಾ ಇದ್ರು. ಆದರೆ ಈಗೇನು ಕೆಲವೊಂದು 4 ವರ್ಷದಿಂದ ಏನು L&T ಕಂಪ್ನಿಗೆ ಹ್ಯಾಂಡ್ ಓವರ್ ಆಗಿದಿಲ್ಲ, ಅಲ್ಲಿಂದ ನಮಗೆ ಸ್ವಲ್ಪ ಭಾಳ ತೊಂದರೆ ಆಗ್ತಾ ಇದೆ.
ಎಲ್ ಎನ್ ಟಿ ಏಜೆನ್ಸಿ ಅವ್ರು ಯಾರಿಗೆ ಬೇರೆದವ್ರು ಕೊಟ್ಟಿದ್ರೆ ಅವ್ರು ನಡೆಸ್ತಾ ಇದ್ದಾರೆ.
ಇದು ಸರ್ಕಾರದಿಂದ KWFC ಅವರಿಗೆ ಹಸ್ತಾಂತರ ಮಾಡಿದ್ದಾರೆ. KWFC ಅವರು L&T ಅವರಿಗೆ ಮಾಡಿದ್ದಾರೆ. L&T ಅವರು ಸಬ್ ಕಾಂಟ್ರಾಕ್ಟ್ಗೆ ಏಜೆನ್ಸಿ ಮುಖಾಂತರ ಅವ್ರು ಕೊಡ್ತಾ ಇದ್ದಾರೆ. ಇವತ್ತಿನ ವಿಶ್ವವಿದ್ಯಾ ಅಂತ ದೊಡ್ಡ ಹಬ್ಬ ಆಚರಿಸಿದಂಥ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿವರೆಗೂ ಕೂಡ ಇವರು ನಮಗೆ ಸಂಬಳವನ್ನು ನೀಡಿಲ್ಲ. ನಿಮಗೆ ಪ್ರತಿಯೊಬ್ಬರಿಗೆ ಗೊತ್ತಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಏಪ್ರಿಲ್ 14ಕ್ಕೆ ಆಗ್ತೈತಿ. ಆದರೆ ಲೇಬರ್ ಕೋಡ್ ಆ್ಯಕ್ಟ್ ಪ್ರಕಾರ 5 ತಾರೀಕಿಗೆ ಪೇಮೆಂಟ್ ಹಾಕಬೇಕಿತ್ತು, ಅವಾಗ ಇವರು ಹಾಕಲಿಲ್ಲ. ನಮಗೆ ಜಗತ್ತಿನಾಗ ಅತಿ ದೊಡ್ಡ ಹಬ್ಬ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ, ಅವಾಗೂ ಮಾಡಲಿಲ್ಲ. ಆಮೇಲೆ ನಮ್ಮ ಹಿಂದೂ ಧರ್ಮ ಪ್ರಕಾರ ಹೋದರೆ ನಮ್ಮ ಎಲ್ಲ ಗಣಪತಿ ಹಬ್ಬಕ್ಕೂ ಸರಿಯಾಗಿ ಟೈಮ್ ಮಾಡಲಿಲ್ಲ, ದಸರಾಕ್ಕೂ ಮಾಡಲಿಲ್ಲ. ಈಗ ಬರೋ ಹಬ್ಬ ದೀಪಾವಳಿ ಹಬ್ಬ, ಇಡೀ ಇಂಡಿಯಾದಲ್ಲಿ ನಮ್ಮ ಹಿಂದೂ ಧರ್ಮದಲ್ಲಿ ದೊಡ್ಡ ಹಬ್ಬ ಮಾಡೋದು ದೀಪಾವಳಿ ಹಬ್ಬ. ಇವರು ಕಂಪನಿಯವರು ತಾವು ಎಲ್ಲ ತಾವು ಪಗಾರ ಹಾಕೊಂಡು ಅವರೆಲ್ಲ ಲೀವ್ ಮ್ಯಾಗ ಹಬ್ಬ ಮಾಡಕ್ಕೆ ಹೋಗ್ಯಾರೆ. ಇಲ್ಲಿ ನಾವು ಬೆಳಗಾವದಾಗಿದ್ದ ಜನ, ನಾವು ಈ ದುಡಿಯೋ ಜನರಿಗೆ ನಮ್ಗೆ ಹಬ್ಬ ಆಚರಣೆ ಮಾಡಲಿಕ್ಕೆ ಅವರು ಲೇಬರ್ ಆ್ಯಕ್ಟ್ ಪ್ರಕಾರ ಏನು ಪೇಮೆಂಟ್ ಕೊಡಬೇಕಲ್ಲ, ಅದು ಇವ್ರು ಕೊಡ್ತಾ ಇಲ್ಲ.
ಕಡಿತ ಮಾಡ್ತಾ ಇದ್ದಾರೆ.
ಕಡಿತ ಮಾಡ್ತಾರೆ.
ಅಂಥವ್ರು
ಇದರಲ್ಲಿ ಎಲ್ಲ ಅಧಿಕಾರಿಗಳು ಎಲ್ಲರೂ ಇದರಲ್ಲಿ ಶಾಮೀಲಿದ್ದಾರೆ.
ಗುತ್ತಿಗೆದಾರರು, L&T ಅವರು, ಅಧಿಕಾರಿಗಳು ಎಲ್ಲರೂ ಶಾಮೀಲಾಗಿದ್ದಾರೆ ಅಂತಾರೆ.
ಮತ್ತೆ ಎಲ್ಲರೂ ಶಾಮೀಲಿದ್ದಾರೆ.
ಎಲ್ಲರ ಮೇಲೆ ಕ್ರಮ ಆಗ್ಬೇಕಂತೀರ?
ಕ್ರಮ ಆಗಬೇಕು. ಇದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಾಗೂ ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ನಮ್ಮ ನೆಚ್ಚಿನ ನಾಯಕರಾದ ಸತೀಶಣ್ಣ ಜಾರಕಿಹೊಳಿ ಅವರು, ಇದು ನಮ್ಮ ಪರಿಶಿಷ್ಟ ಪರಿಶಿಷ್ಟ ಜಾತಿ ಹುಡುಗರು ನಮ್ಮಲ್ಲಿ ಭಾಳ ಸೇವೆ ಸಲ್ಲಿಸ್ತಾ ಇದ್ದಾರೆ. ದಯಮಾಡಿ ನೀವು ಇದು ನಮ್ಮದೊಂದು ಮನವರಿಕೆ ನಿಮ್ಮ ಕಡೆಗೆ.
ಅವ್ರ ಗಮನಕ್ಕೆ ಏನಾದರೂ ತಂದಿದ್ದೀರಾ ಹೇಗೆ? ಸತೀಶ್ ಜಾರಕಿಹೊಳಿ ಅವ್ರ ಗಮನಕ್ಕೆ ತಂದಿದ್ದೀರಾ?
ನಾವು ಸತೀಶ್ ಅಣ್ಣ ಜಾರಕಿಹೊಳಿಯವರಿಗೂ ನಾವು ಇದು ಗಮನಕ್ಕೆ ಸುಮಾರು 2 ಸಲ ತಂದಿದ್ದೀವಿ. ಒಮ್ಮೆ ನಾವು ಗೋಕಾಕ್ಗೆ ಹೋಗಿ ಒಂದು 5-6 ಜನ ಕೊಟ್ಟಿದ್ದು. ಆಮೇಲೆ ಹೋದ ಗಣಪತಿ ಹಬ್ಬಕ್ಕೂ ನಾವು ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಅಲ್ಲಿಂದ ಹೇಳಿಸಿ ನಾವು ಪೇಮೆಂಟ್ ಮಾಡ್ಕೊಂಡಿದ್ದೀವಿ.
ಈಗ ಗೇಟ್ ಎಲ್ಲಿವರೆಗೆ ಬಂದ್ ಮಾಡ್ತೀರಾ ಇದನ್ನು?
ನಮಗೆ ಇವತ್ತು ಈಗ ನೀವು ಇಮಿಡಿಯೇಟ್ಲಿ ಪೇಮೆಂಟ್ ಕೊಟ್ಟರೆ ನಾವು ಈಗ ಚಾಲೂ ಮಾಡ್ತೀವಿ. ಎಲ್ಲಿವರೆಗೂ ಪೇಮೆಂಟ್ ಹಾಕೋದಿಲ್ಲ ಅಲ್ಲಿವರೆಗೂ ನಾವು ಚಾಲೂ ಮಾಡೋದಿಲ್ಲ.
ಚಲೋ ಮಾಡಿದೆ ಎಲ್ಲ ಕೆಲಸಗಳ ಸ್ಥಗಿತ ಮಾಡಿದೆ.
ನಾವು ಜನರಿಗೆ ಏನು ತೊಂದರೆ ಕೊಟ್ಟಿಲ್ಲ, ನೀರು ಚಾಲೂ ಇದೆ. ನಮ್ಮ ಕೆಲಸ ನಾವು ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಯಾಕಂದರೆ ಇದು ದೊಡ್ಡ ಹಬ್ಬ, ಜನರಿಗೆ ತೊಂದರೆ ನಾವು ಕೊಡೋದಿಲ್ಲ. ಯಾಕಂದ್ರೆ ಸರ್ಕಾರದ ಆದೇಶ ಆಗಿ ಸುಮಾರು 7-8 ತಿಂಗಳಾಯಿತು, ಆದ್ರೆ ಅದು ಇನ್ನೂ ಜಾರಿಗೆ ಬಂದಿಲ್ಲ. ನಾವು ಒಂದು ಏನು ಕನಸು ಕಟ್ಟಿದ್ದು ಎಲ್ಲ ಹುಡುಗರು, ಸರ್ಕಾರದಿಂದ ಒಂದು ವೇತನ ಹೆಚ್ಚಾಗಿ ಬಂದಿರೆ, ಒಂದು ಕನಿಷ್ಠ ವೇತನ ಮಿನಿಮಮ್ ಒಂದು 25,000 ಕುಂತಿರ್ನು ನಮ್ಮ ಹುಡುಗರ್ದ ಇಲ್ಲಿ ಬೆಳಗಾವಿ ಇಂಥ ಅತಿ ದುಬಾರಿ ಜಗತ್ತಿನಲ್ಲಿ ನಮ್ದು ಸುಖ ಸಂಸಾರ ನಡಿಬೋದು ಅಂತ ನಾವೆಲ್ಲರೂ ಆಸೆ ಪಟ್ಕೊಂಡಿದ್ದು. ಆದರೆ ಅದು ನಡೀತಾ ಇಲ್ಲ. ಯಾರಿಗೆ ಕೇಳಬೇಕಂತ ತಿಳಿತಾ ಇಲ್ಲ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.